ಅಂಬೇಡ್ಕರ್, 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 ಅಂಬೇಡ್ಕರ್. ಈ ದಲಿತ ಸಂಘಟನೆಗಳ ಕೆಲಸ ಕೇವಲ ಪ್ರತಿಭಟನೆ ಮಾಡುವುದಾ? ಗಲ್ಲಿಗೊಬ್ಬ ರಾಜ್ಯಾಧ್ಯಕ್ಷ, ಬೀದಿಗೊಂದು ಸಂಘಟನೆ, ಈ ಎರಡೂ ಕಾರಣಕ್ಕೂ ಅಲ್ಲ ಎನ್ನುವುದನ್ನ ನಾವು ಈ ಸಮಾಜಕ್ಕೆ ತಿಳಿಸಬೇಕಾಗಿದೆ. ಜಾತ್ಯತೀತ ಪಕ್ಷವೇ, ದಲಿತರ ಪರ ಇರುವಂತಹ ಪಕ್ಷವೇ? ಸ್ನೇಹಿತರೆ ನಮಸ್ಕಾರ. NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೆ, ನಾನಿವತ್ತು ಅತ್ಯಂತ ಸೂಕ್ಷ್ಮವಾದ ಮತ್ತು ಪ್ರತಿಯೊಬ್ಬರು ಯೋಚಿಸಬೇಕಾದಂತಹ ವಿಚಾರವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ದಯಮಾಡಿ ಪ್ರತಿಯೊಬ್ಬರು ಈ ವಿಡಿಯೋವನ್ನ ಪೂರ್ತಿ ನೋಡಿ. ಒಂದು ವೇಳೆ ನೀವೇನಾದರೂ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಈ ರೀತಿಯಾದಂತಹ ಅನೇಕ ವಿಚಾರಗಳನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಗೆಳೆಯರೆ, ಮತ್ತೆ ಯಾಕೆ ಬನ್ನಿ. ದಲಿತಾಗ್ನಿ ದಲಿತರನ್ನೇ ಸುಡದಿರಲಿ, ಈ ಪದವನ್ನ ನಾನು ಯಾಕೆ ಬಳಸಿದೆ ಎನ್ನುವಂತಹ ಅಂಶದ ಬಗ್ಗೆ ಚರ್ಚೆ ಮಾಡುತ್ತಾ ಹೋಗೋಣ. ಅಂಬೇಡ್ಕರ್, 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 ಅಂಬೇಡ್ಕರ್ ಎನ್ನುವುದು ಒಂದು ಫ್ಯಾಷನ್ ಆಗಿ ಬಿಟ್ಟಿದೆ ಎನ್ನುವಂತಹ ಹೇಳಿಕೆಯನ್ನ ಅಮಿತ್ ಶಾ ನೀಡಿದ ನಂತರ ನಾವೀಗ ಬೀದಿಗೆ ಇಳಿದಿದ್ದೇವೆ, ಪ್ರತಿಭಟನೆಗಳನ್ನ ಮಾಡ್ತಿದ್ದೇವೆ. ಹೌದು, ಅಮಿತ್ ಶಾ ಇರಲಿ ಅಥವಾ ಅವರ ತಾತನೇ ಇರಲಿ, ಅಂಬೇಡ್ಕರ್ ವಿಚಾರಧಾರೆಗೆ ಅವಮಾನವಾಗುವಂತಹ ರೀತಿಯಲ್ಲಿ ಯಾರೇ ನಡೆದುಕೊಂಡ್ರು ನಾವು ಅದನ್ನ ಪ್ರತಿಭಟಿಸಬೇಕು, ನಮ್ಮ ಒಂದು ಪ್ರತಿಭಟನೆಯನ್ನ ವ್ಯಕ್ತಪಡಿಸಬೇಕು. ಹಾಗಾದ್ರೆ ಈ ದಲಿತ ಸಂಘಟನೆಗಳ ಕೆಲಸ ಕೇವಲ ಪ್ರತಿಭಟನೆ ಮಾಡುವುದಾ, ಹೋರಾಟಗಳನ್ನ ಮಾಡುವುದಾ? ಹೋರಾಟವನ್ನೇ ಬದುಕಾಗಿಸಿಕೊಂಡಿರುವಂತಹ ನಾಯಕರು ದಲಿತ ಸಮುದಾಯವನ್ನ ಅಡ್ಡದಾರಿಗೆ ಎಳೀತಿದ್ದಾರಾ? ಈ ಎಲ್ಲ ಪ್ರಶ್ನೆಗಳು ನಮ್ಮನ್ನ ಕಾಡದೆ ಇರದು. ಗೆಳೆಯರ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಮುತ್ತಿನಂತಹ ಮೂರು ಅಂಶಗಳನ್ನ ಕೊಟ್ಟು ಹೋಗಿದ್ದಾರೆ. ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತು ದಲಿತ ಸಮುದಾಯದ, ಅಸ್ಪೃಶ್ಯ ಸಮುದಾಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಡೀ ಜಗತ್ತಿನಲ್ಲಿ ಒಂದು ಸ್ಥಾನವನ್ನ, ಒಂದು ಮರ್ಯಾದೆಯನ್ನ ಗಳಿಸಿದ್ದಾರೆ ಅಂದ್ರೆ ಅದು ಅವರು ಪಡೆದಂತಹ ಶಿಕ್ಷಣದಿಂದಲೇ ಹೊರತು ಬೇರೆ ಯಾವುದರಿಂದಲೂ ಅಲ್ಲ. ಆ ಕಾರಣದಿಂದಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೊದಲು ನನ್ನ ಸಮುದಾಯ ಶಿಕ್ಷಿತರಾಗಬೇಕು, ನಂತರ ಸಂಘಟಿತರಾಗಬೇಕು, ನಂತರ ಹೋರಾಟಕ್ಕಿಳಿಯಬೇಕು ಎನ್ನುವಂತಹ ಮಾತನ್ನ ಹೇಳಿದ್ದಾರೆ. ನಾವೇನ್ ಮಾಡ್ತಿದ್ದೇವೆ? ಶಿಕ್ಷಣ, ಸಂಘಟನೆ ಎರಡನ್ನ ಮರೆತು ಕೇವಲ ಹೋರಾಟ, ಹೋರಾಟ, ಹೋರಾಟ ಎನ್ನುವುದನ್ನ ಹಿಡ್ಕೊಂಡ್ಬಿಟ್ಟಿದ್ದೇವೆ. ನಾಲ್ಕು ಜನರಿದ್ದರೂ ಅಲ್ಲೊಂದು ಹೋರಾಟ, ಹತ್ತು ಜನರಿದ್ದರೂ ಅಲ್ಲೊಂದು ಹೋರಾಟ, ಗಲ್ಲಿಗೊಬ್ಬ ರಾಜ್ಯಾಧ್ಯಕ್ಷ, ಬೀದಿಗೊಂದು ಸಂಘಟನೆ. ಬೇರೆ ಬೇರೆ ಸಮುದಾಯದವರು ಯಾವ ರೀತಿಯಾಗಿ ಸಂಘಟನೆಗಳನ್ನ ಕಟ್ಟಿಕೊಂಡು ತಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸ್ಕೊತಿದ್ದಾರೆ ಎನ್ನುವುದನ್ನ ನಾವು ಗಮನಿಸಬೇಕಲ್ವೇ ಗೆಳೆಯರೆ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದಂತೆ ಮೊದಲ ಪ್ರಾಶಸ್ತ್ಯ ಶಿಕ್ಷಣಕ್ಕೆ ಕೊಡಬೇಕು.
ನಾವು ಸಣ್ಣ ಪುಟ್ಟ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡುವ ಬದಲು ಪ್ರತಿಯೊಂದು ತಾಲೂಕುಗಳಲ್ಲಿಯೂ ಕನಿಷ್ಠ ಹತ್ತು ಎಕರೆ ಜಾಗವನ್ನ ನಮ್ಮ ಸಮುದಾಯದ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿಕೊಳ್ಳಲು ಕೊಡಿ ಎನ್ನುವಂತಹ ಬೇಡಿಕೆಯನ್ನ ಯಾವ ರಾಜ್ಯಾಧ್ಯಕ್ಷ ಮುಂದಿಟ್ಟಿದ್ದಾನೆ? ಯಾವ ನಾಯಕ ಈ ಬಗ್ಗೆ ಯೋಚನೆ ಮಾಡಿದ್ದಾನೆ? ಒಂದು ವೇಳೆ ಪ್ರತಿಯೊಂದು ತಾಲೂಕಿಗೂ ಹತ್ತು ಹತ್ತು ಎಕರೆ ಜಾಗವನ್ನ ಕೇವಲ ಶಿಕ್ಷಣ ಸಂಸ್ಥೆಯನ್ನ ಕಟ್ಟುವ ಕಾರಣಕ್ಕೆ ಕೊಟ್ಟಿದ್ದೆ ಆದ್ರೆ, ಸರ್ಕಾರ ಅತ್ಯುತ್ತಮವಾದಂತಹ ಸಂಸ್ಥೆಯನ್ನ ಅಲ್ಲಿ ಕಟ್ಟಲು ಸಹಕಾರ ನೀಡಿದ್ದೆ ಆದ್ರೆ ಅದೆಷ್ಟೋ ಜನ ನಮ್ಮ ಮಕ್ಕಳು ವಿದ್ಯಾವಂತರಾಗುವುದಿಲ್ಲವೇ? I A S, K A S, lawyer, doctor, engineer ಇದೆಲ್ಲ ನಮ್ಮ ಮಕ್ಕಳು ಆಗೋದು ಬೇಡವೇ? ಈಗಿರುವಂತಹ ಸ್ಪರ್ಧಾತ್ಮಕ ಶೈಕ್ಷಣಿಕ ಯುಗದಲ್ಲಿ ಬೇರೆ ಸಮುದಾಯದ ಮಕ್ಕಳು ಅತ್ಯಂತ ಉನ್ನತವಾದಂತಹ ಶಾಲೆಗಳಲ್ಲಿ ಓದ್ತಾ ಇದ್ರೆ, ಇವತ್ತಿಗೂ ಬಹುತೇಕ ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯನ್ನ ಆಶ್ರಯಿಸಿದ್ದಾರೆ. ಈ ಬಗ್ಗೆ ನಾವ್ಯಾಕೆ ಯೋಚನೆ ಮಾಡಬಾರ್ದು? ಇನ್ನು ಗೆಳೆಯರೇ, ಸಂವಿಧಾನವನ್ನ ಉಳಿಸಿ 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 ಎಂದು ಸಾಕಷ್ಟು ಜನ ನಾಯಕರು ಮತ್ತು ದಲಿತರು ಮಾತಾಡ್ತಾರೆ. ಯಾವ ಕಾರಣಕ್ಕೆ ಸಂವಿಧಾನವನ್ನ ಉಳಿಸಬೇಕು? ಸಂವಿಧಾನದಲ್ಲಿ ನಮಗೆ ಮೀಸಲಾತಿ ಇದೆ ಎನ್ನುವಂತಹ ಕಾರಣಕ್ಕ, ಅಥವಾ ಸಂವಿಧಾನವನ್ನ ನಮ್ಮ ಸಮುದಾಯಕ್ಕೆ ಸೇರಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನೆ ಮಾಡಿದರು ಎನ್ನುವಂತಹ ಕಾರಣಕ್ಕ? ಈ ಎರಡೂ ಕಾರಣಕ್ಕೂ ಅಲ್ಲ ಎನ್ನುವುದನ್ನ ನಾವು ಈ ಸಮಾಜಕ್ಕೆ ತಿಳಿಸಬೇಕಾಗಿದೆ. ಸಾಕಷ್ಟು ದಲಿತ ಮುಖಂಡರು ಯಾರೆಲ್ಲ ಸಂವಿಧಾನವನ್ನ ಉಳಿಸಿ ಉಳಿಸಿ ಎಂದು ಬೊಂಬಡ ಬಾರಿಸುತ್ತಾರೋ ಅವರಲ್ಲಿ ಬಹುತೇಕರು ಸಂವಿಧಾನವನ್ನೇ ಓದಿರುವುದಿಲ್ಲ. ಸಂವಿಧಾನದಲ್ಲಿರುವಂತಹ ಅಂಶಗಳನ್ನ ಓದಿ ಮನನ ಮಾಡಿಕೊಳ್ಳುವಂತಹ ಕೆಲಸಕ್ಕೆ ಹೋಗಿರುವುದಿಲ್ಲ. ಯಾವುದೇ ಒಂದು ವೇದಿಕೆ ಸಿಕ್ಕಿದ್ರೆ ಸರ್ಕಾರವನ್ನೋ ಪಕ್ಷವನ್ನೋ ಅಥವಾ ಯಾವುದೋ ಒಂದು ಧರ್ಮವನ್ನ ಟೀಕಿಸುವುದನ್ನ ಬಿಟ್ರೆ ಅಲ್ಲಿ ಸೇರಿರುವಂತಹ ದಲಿತ ಯುವಕರ ಮನಸ್ಸಿನಲ್ಲಿ ನಿಜವಾದ ಅಂಬೇಡ್ಕರ್ ವಾದ ಎಂದ್ರೆ ಏನು ಎನ್ನುವುದನ್ನು ತುಂಬುವಂತಹ ಕೆಲಸವನ್ನ ಇದುವರೆಗೂ ಯಾರು ಮಾಡುತ್ತಿಲ್ಲ ಎನ್ನುವುದೇ ವಿಪರ್ಯಾಸ. ಯಾವುದೋ ಒಂದು ಪಕ್ಷವನ್ನೋ ಯಾವುದೋ ಒಂದು ನಾಯಕನನ್ನೋ ಮೆಚ್ಚಿಸಲು, ಯಾವುದೋ ಒಬ್ಬ ನಾಯಕನ ಸ್ವಪ್ರತಿಷ್ಠೆಗಾಗಿ ಅಥವಾ ಸ್ವಹಿತಾಸಕ್ತಿಗಾಗಿ ಇವತ್ತು ಇಡೀ ದಲಿತ ಹೋರಾಟವನ್ನೇ ದಿಕ್ಕು ತಪ್ಪಿಸಿರುವಂತಹ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡಿಲ್ವೇ? ನಮಗೆ ಯಾಕೆ ಬೇಕು ಹತ್ತಾರು ಸಂಘಟನೆಗಳು, ನೂರಾರು ರಾಜ್ಯಾಧ್ಯಕ್ಷರು? ಬೇರೆ ಬೇರೆ ಸಮುದಾಯಗಳನ್ನ ನೋಡಿ ನಾವಿವತ್ತು ಕಲಿಯೋದಿಲ್ವೇ? ಒಕ್ಕಲಿಗ ಸಂಘ, ಕುರುಬ ಸಂಘ, ಈ ರೀತಿ ಲಿಂಗಾಯತರ ಸಂಘ, ಈ ರೀತಿಯಾದಂತಹ ಅನೇಕ ಬಲಾಢ್ಯ ಸಮುದಾಯಗಳು ತಮ್ಮದೇ ಆದಂತಹ ಸಂಘವನ್ನ ಹೊಂದಿದ್ದವೆ. ಹೌದು, ಅವು ಯಾವತ್ತಾದರೂ ಪದೇ ಪದೇ ಬೀದಿಗೆ ಬಂದಿದ್ದನ್ನ ನಾವು ನೋಡಿದ್ದೇವಾ? ಅವರು ಹೋರಾಟ ಮಾಡದಿದ್ರೂ ಇವತ್ತಿಗೂ ಅವರಿಗೆ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನ ಸರ್ಕಾರ ಕಟ್ಟಿಕೊಟ್ಟಿದೆ ಅಥವಾ ಜಾಗದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ. ಅವರ ಮಕ್ಕಳು ಅತ್ಯಂತ ಉನ್ನತವಾದಂತಹ ವಿದ್ಯಾಭ್ಯಾಸವನ್ನ ಪಡಿತಾ ಇದ್ದಾರೆ. ಆದ್ರೆ ನಾವು ಇವತ್ತಿಗೂ ಯಾವುದೋ ಒಂದು ಹಕ್ಕು ಪತ್ರಕ್ಕೋ ಅಥವಾ ಯಾವುದೋ ಒಂದು ಸಣ್ಣ ಸಣ್ಣ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡಿ ಎನ್ನುವಂತಹ ರೀತಿಯಲ್ಲಿ ಹೋರಾಟಗಳನ್ನ ಮಾಡ್ತಾ ಇದ್ದೇವೆ. ಹೌದು, ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡ್ಬೇಕಾಗಿರೋದು ಸರ್ಕಾರದ ಕರ್ತವ್ಯ.
ಅದು ಒದಗಿಸ್ಲಿಲ್ಲ ಅಂತಂದ್ರೆ ನಾವು ಪಡೆಯುವುದು ನಮ್ಮ ಹಕ್ಕು. ಹಾಗೆಂದ ಮಾತ್ರಕ್ಕೆ ಕೇವಲ ನಮ್ಮ ಒಂದು ಹೋರಾಟವನ್ನ ಅಲ್ಲಿಗೆ ಸೀಮಿತ ಮಾಡ್ಕೋಬಾರ್ದಲ್ವೇ? ನಾವು ಸಹ ವಿಶಾಲವಾಗಿ ಯೋಚನೆ ಮಾಡಬೇಕಲ್ವೇ? ಇವತ್ತು ಎಷ್ಟೋ ಜನ ವಿದ್ಯಾವಂತರು ಉನ್ನತ ಹುದ್ದೆಗಳಿಗೆ ಹೋದಾಗ ನಾನೊಬ್ಬ ದಲಿತ ಎಂದು ಹೇಳಿಕೊಳ್ಳುವುದಕ್ಕೆ ಹಿಂಜರಿತಾ ಇದ್ದಾರೆ. ಅದಕ್ಕೂ ಕಾರಣಗಳನ್ನ ಹುಡುಕಬೇಕಲ್ವೇ? ಯಾವ ಒಬ್ಬ ವಿದ್ಯಾವಂತ ಇವತ್ತು ಸಂಘಟನೆಯ ಮುಂಚೂಣಿ ನಾಯಕನಾಗಿ ಬೆಳೆದಿದ್ದಾನೆ ಅನ್ನೋದನ್ನ ನಾವಿವತ್ತು ಯೋಚನೆ ಮಾಡಬೇಕಲ್ವೇ? ಗೆಳೆಯರೆ, ನಾವು ಬಿಜೆಪಿಯನ್ನ ಕೋಮುವಾದಿ ಪಕ್ಷ ಕೋಮುವಾದಿ ಪಕ್ಷ ಎಂದು ಕರೆಯುತ್ತೇವೆ. ಹೌದು, ಬಿಜೆಪಿ ಬಹಿರಂಗವಾಗಿ ನಾನೊಂದು ಧರ್ಮದ ಪರವಾಗಿರುವಂತಹ ಪಕ್ಷ ಎಂದು ಹೇಳಿಕೊಂಡಿದೆ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷವ? ದಲಿತರ ಪರ ಇರುವಂತಹ ಪಕ್ಷವೇ? ದಲಿತರ ಅಭ್ಯುದಯಕ್ಕಾಗಿ ಹುಟ್ಟಿಕೊಂಡಿರುವಂತಹ ಪಕ್ಷವೇ? ಖಂಡಿತವಾಗ್ಲೂ ಇಲ್ಲ. ಗೆಳೆಯರೆ, ಈ ದೇಶದಲ್ಲಿ ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಆಡಳಿತವನ್ನ ನಡೆಸ್ತಾ ಬರ್ತಾ ಇದೆ. ಬಹುತೇಕ ದಲಿತರು ಕಾಂಗ್ರೆಸ್ ಪಕ್ಷವನ್ನೇ ಬೆಂಬಲಿಸ್ತಾ ಬರ್ತಾ ಇದ್ದಾರೆ. ಇವತ್ತಿಗೂ ಶೇಕಡ ಎಂಬತ್ತಕ್ಕಿಂತಲೂ ಹೆಚ್ಚು ದಲಿತರು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತಾರೆ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷ ನಮಗೆ ಸಹಾಯ ಮಾಡಬಹುದು, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷ ನಮ್ಮ ಬದುಕುಗಳನ್ನ ಉದ್ಧಾರ ಮಾಡಬಹುದು ಎನ್ನುವಂತಹ ಭ್ರಮೆಯಲ್ಲಿ ಇವತ್ತಿಗೂ ಸಾಕಷ್ಟು ಜನ ಬದುಕ್ತಾ ಇರೋದು ನಮ್ಮ ಇಂದಿನ ಈ ಪರಿಸ್ಥಿತಿಗೆ ಕಾರಣ ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ನೋಡಿ, ಇತ್ತೀಚೆಗೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಆಗುತ್ತಿರುವಂತಹ ಬೆಳವಣಿಗೆಗಳನ್ನ ಗಮನಿಸಬಹುದು. ಬೇರೆ ಬೇರೆ ಸಮುದಾಯದ ನಾಯಕರು ಬೇರೆ ಬೇರೆ ರೀತಿಯಾದಂತಹ ಸಭೆಗಳನ್ನ ಮಾಡಿದ್ರೆ ಅದಕ್ಕೆ ಅಭ್ಯಂತರವಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ದಲಿತ ನಾಯಕರು ಒಂದು ಕಡೆ ಸೇರಿ ತಮ್ಮ ಸಮಸ್ಯೆಗಳನ್ನ ನಾವು ಬಗೆಹರಿಸುವಂತಹ ಅಥವಾ ಚರ್ಚಿಸುವಂತಹ ಕೆಲಸ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಸಾಕಷ್ಟು ಜನಕ್ಕೆ ಹೊಟ್ಟೆ ಉರಿ. ಇನ್ನು ಜಾತಿ ಗಣತಿ ವಿಚಾರ, ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರುವಂತಹ ಕಾರಣದಿಂದಲೇ ಒಂದಷ್ಟು ದಲಿತರ ಪರವಾದಂತಹ ಕಾರ್ಯಕ್ರಮಗಳನ್ನ ಕೊಡ್ತಿದ್ದಾರೆ. ಒಂದು ವೇಳೆ ಅವರು ಮೂಲ ಕಾಂಗ್ರೆಸ್ಸಿಗರಾಗಿದ್ರೆ ಬಹುಶಃ ಅದನ್ನ ಅವರಿಂದ ನಾವು ನಿರೀಕ್ಷಿಸ್ತಾ ಇರ್ಲಿಲ್ವೇನೋ. ಆದ್ರೂ ಸಿದ್ದರಾಮಯ್ಯನವರು ಜಾರಿಗೆ ತರಲು ಹೊರಟಿರುವಂತಹ ಜಾತಿ ಗಣತಿ ವರದಿಯನ್ನ ಜಾರಿ ಮಾಡಬೇಕು ಅಥವಾ ಬಹಿರಂಗಪಡಿಸಬೇಕು ಅಂದಾಗ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಸಾಕಷ್ಟು ಬಲಾಢ್ಯ ನಾಯಕರು ಅದಕ್ಕೆ ವಿರೋಧ ಮಾಡ್ತಿದ್ದಾರೆ. ಯಾಕಂದ್ರೆ ದಲಿತರು ಈ ರಾಜ್ಯದಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ದಲಿತರೇ ಮೊದಲ ಸ್ಥಾನದಲ್ಲಿದ್ದಾರೆ ಎನ್ನುವುದು ಅವರಿಗಿರುವಂತಹ ಒಂದು ಆತಂಕ. ಇನ್ನು ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿಯನ್ನ ಮಾಡ್ತಾರೆ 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 ಎನ್ನುವಂತಹ ನಿರೀಕ್ಷೆಯನ್ನ ಇಟ್ಟುಕೊಂಡಿರುವಂತಹ ನಮಗೆ ಇನ್ನು ನಿರಾಸೆಯೇ ಬಿಟ್ರೆ ಬೇರೆ ಇನ್ಯಾವುದನ್ನು ನಾವು ನಿರೀಕ್ಷಿಸೋದಕ್ಕಾಗ್ತಾ ಇಲ್ಲ. ಒಂದಷ್ಟು ನಾಯಕರು ಬಿಜೆಪಿ ಕಡೆ, ಒಂದಷ್ಟು ನಾಯಕರು ಕಾಂಗ್ರೆಸ್ ಕಡೆ, ಮತ್ತೊಂದಷ್ಟು ನಾಯಕರು ಬೇರೆ ಬೇರೆ ಪಕ್ಷಗಳ ಕಡೆ. ಈ ರೀತಿಯಾಗಿ ತಮ್ಮ ಸ್ವಹಿತಾಸಕ್ತಿಗಾಗಿ ದಲಿತ ನಾಯಕರು ವರ್ತನೆಗಳನ್ನ ಮಾಡುವುದನ್ನ ಬಿಟ್ಟು ದಯಮಾಡಿ ಎಲ್ಲರೂ ಒಂದೇ ವೇದಿಕೆಗೆ ಬನ್ನಿ. ಬೇರೆ ಬೇರೆ ಒಂದು ಜಾತಿಗಳು ಕಟ್ಟಿರುವಂತಹ ಸಂಘಟನೆಯ ರೀತಿಯಲ್ಲಿ ಇಡೀ ರಾಜ್ಯಕ್ಕೆ ಕೇವಲ ಒಂದು ಸಂಘಟನೆ ಇರಲಿ, ನಾವೆಲ್ಲರೂ ಚುನಾವಣೆಯಲ್ಲಿ ಭಾಗವಹಿಸೋಣ, ಮತವನ್ನು ನೀಡೋಣ, ನಮಗೆ ಸರಿ ಎನಿಸಿದ ನಾಯಕನನ್ನ ಈ ರಾಜ್ಯದ ರಾಜ್ಯಾಧ್ಯಕ್ಷನಾಗಿ ನೇಮಕ ಮಾಡೋಣ. ಪ್ರತಿಯೊಬ್ಬರ ಧ್ವನಿಯು ಏಕಧ್ವನಿಯಾಗಿ ಹೋರಾಟಕ್ಕೆ ಮುಂದಾದಾಗ ನಮ್ಮದು ಒಂದಷ್ಟು ಶಿಕ್ಷಣ ಸಂಸ್ಥೆಗಳು, ನಮ್ಮದು ಒಂದಷ್ಟು ಜನ ವಿದ್ಯಾವಂತ ಯುವಕರು, ನಮ್ಮವರು ಒಂದಷ್ಟು ಜನ ದೊಡ್ಡ ದೊಡ್ಡ ರಾಜಕಾರಣಿಗಳು, ಯಾಕೆ ಮುಖ್ಯಮಂತ್ರಿ ಆದರೂ ಅಚ್ಚರಿಯಿಲ್ಲ.